ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ನಾನು ಇಂದು ಚುಂಚನಗಿರಿ ಮಹಾಕ್ಷೇತ್ರಕ್ಕೆ ಹೋಗಿದ್ದೆ. ಅಲ್ಲಿ ನೋಡಿ ಒಂದು ಅದ್ಭುತವಾದ ಶಕ್ತಿಗಳನ್ನ ನಿಮಗೆ ತೋರಿಸ್ತೀನಿ.
ಇಲ್ಲಿ ಆದಿಚುಂಚನಗಿರಿ ದೇವಸ್ಥಾನ ರೀ. ನಮ್ದು ಇಲ್ಲಿ ಕಮಿಟಿಯವರು ನಮ್ಗೆ ಅಲ್ಲಿ ಫೋನ್ ಮುಖಾಂತರ ತಿಳಿಸಿ, ಈಗ ರಾಮದುರ್ಗದಿಂದ ನಮಗೆ ನೀವು ಎಷ್ಟು ಮಂದಿ ಬರ್ತೀರಿ ಬರ್ರಿ ಅಂತೇಳಿ ನಮ್ಮನವರು ಗುಡಿ ಕಮಿಟಿಯವರು ತಿಳಿಸಿದ್ದಾರೆ. ಅದಕ್ಕೆ ನಾವು ಆಧಾರ್ ಕಾರ್ಡ್ ಎಲ್ಲ ಜೆರಾಕ್ಸ್ ಮಾಡಿಸಿ ಈ ಗುಡಿ ಕಮಿಟಿಯವರಿಗೆಲ್ಲ ಕೊಟ್ಟು ಒಪ್ಪಿಸಿ ಮತ್ತು ಬೆಳಗಾವಿ ತಹಸೀಲ್ದಾರ್ ಆಫೀಸು ಅಲ್ಲಿ ಪ್ರಮಾಣ ಪತ್ರ ತಗೊಂಡು ಪರ್ಮಿಷನ್ ತಗೊಂಡು ಈ ಜಾತ್ರೆ ಮುಖಾಂತರ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ 108 ಹಳ್ಳಿಗಳಲ್ಲಿ ಇಲ್ಲಿ ಎಲ್ಲ ಥರದ್ದು ಭಜನೆ ಬಂದಿದ್ದಾವೆ. ಆ ಭಜನೆ ಕಾರ್ಯಕ್ರಮ ಹಮ್ಮಿಕೊಂಡು ಈ ಎಲ್ಲ ಭಜನೆದು ಎಲ್ಲ ಯಾವ್ದ್ಯಾವ್ದು ವಿದ್ಯೆ ಹೆಂಗೆ ಅವ್ರು ತಿಳ್ಕೊಂಡು ನಮಗೊಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಾವು ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಒಂದು ಜಾತ್ರೆ ನಿಮಿತ್ತವಾಗಿ ಅಂತ ಅವ್ರು ಈ ಕಾರ್ಯಕ್ರಮ ಮಾಡಿಸಿದ್ದಾರೆ.
ಈ ಜಾತ್ರೆ ಬಗ್ಗೆ ಏನು ಅನಿಸುತ್ತೆ ನಿಮಗೆ? ಈಗ ಎಲ್ಲ ಕಲಾವಿದರನ್ನು ಒಂದು ಕಡೆ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ ಸ್ವಾಮಿಯವರು, ಅದ್ರ ಬಗ್ಗೆ ನೀವೇನು ಅನ್ನಿಸುತ್ತೆ ಸರ್?
ಭಾಳ ನಮಗೆ ಸಂತೋಷ ಆಗಿದೆ. ಯಾಕೆಂದರೆ ಇಂಥ ವಾತಾವರಣದಲ್ಲಿ ಇದೊಂದು ದೊಡ್ಡ ಕಾರ್ಯಕ್ರಮ ಅಂತೇಳಿ ನಾವು ಇದನ್ನು ನಡೆಸ್ಕೊಂಡು ಸೇವಾ ಪ್ರತಿ ವರ್ಷನಂತೆ ಇದೇ ಥರ ಮುಂದುವರಿದೆ ಅಂತ ನಾವು ಇದನ್ನು ಸೇವಾ ಮಾಡ್ತಾ ಇದ್ದೀವಿ.
ಚಿನ್ನದ ಗಿರಿಯಲ್ಲಿ ಇದು ಒಂದು ಮಹಾಶಕ್ತಿನೇ ನಡೀತಾ ಇದೆ. ಅದೇನೆಂದರೆ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಮಹಾ 52ನೇ ಪಟ್ಟಾಭಿಷೇಕದ ಕಾರ್ಯಕ್ರಮ ಜೊತೆಗೆ 46ನೇ ರಾಜ್ಯ ಮಟ್ಟದ ಕಲಾಮೇಳ ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ನಡೀತಾ ಇತ್ತು. ರಾಜ್ಯಾದ್ಯಂತ ಮೂಲೆ ಮೂಲೆಗಳಿಂದ ಸಾವಿರಾರು ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಿಜವಾಗೂ ಆದಿಚುಂಚನಗಿರಿ ಅನ್ನೋದು ಚಿನ್ನದ ಗಿರಿ ಅಂದರೆ ತಪ್ಪಾಗಲಾರದು. ಈ ಕಾರ್ಯಕ್ರಮದಲ್ಲಿ ನೋಡೋಕ್ಕೆ ಒಂದು ಆನಂದ. ಎಲ್ಲಿ ನೋಡಿದರೂ ಕಲಾವಿದರ ಮೇಳ, ಕಲಾವಿದರ ಶಕ್ತಿ ತುಂಬಿ ಹರಿಯುತ್ತಿತ್ತು. ನೋಡೋಕ್ಕೆ ಕಣ್ತುಂಬ ಸಾಲದು ಕಣ್ರಿ. ಒಂದು ಕಡೆ ಆದರೆ ಇನ್ನೊಂದು ಕಡೆ ಕಲ್ಯಾಣಿಯಲ್ಲಿ ಶ್ರೀ ಶ್ರೀ ನಿರ್ಮಲಾನಂದ ಶ್ರೀ ಮಹಾಸ್ವಾಮೀಜಿಯವರ ತೆಪ್ಪೋತ್ಸವ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೀತಾ ಇತ್ತು. ಇದೆಲ್ಲ ನೋಡಿದರೆ ಚಿನ್ನದ ಗಿರಿಯಲ್ಲಿ ಕೈಲಾಸಗಿರಿಯನ್ನು ನೋಡಿದಂತಷ್ಟು ಆನಂದ ಕಣ್ರಿ. ಇಂಥ ಆನಂದ ಜಗತ್ತಿನ ಯಾವ ಮೂಲೆಯಲ್ಲೂ ಸಿಗೋದಿಲ್ಲ ಅಂದರೆ ತಪ್ಪಾಗಲಾರದು.
ಚಿನ್ನದ ಗಿರಿಯಲ್ಲಿ ಕೈಲಾಸಗಿರಿಯನ್ನು ಸೃಷ್ಟಿ ಮಾಡಿದ ಭಗವಂತ ಕಾಲಭೈರವೇಶ್ವರ ಸ್ವಾಮಿ, ಬಾಲಗಂಗಾನಾಥ ಸ್ವಾಮೀಜಿಯವರು ಹಾಗೂ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಕೃಪಾ ಕಟಾಕ್ಷ, ಅವರ ಆಶೀರ್ವಾದ ಇರೋದ್ರಿಂದಲೇ ಇಂದು ಇಲ್ಲಿ ಸಾವಿರಾರು ಭಕ್ತಾದಿಗಳು, ಸಾವಿರಾರು ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನೋಡಿ, ನೀವೆಲ್ಲರೂ ಹೀಗೆ ನೋಡ್ತಾ ಇರ್ರಿ. ಇನ್ನು ಮುಂದೆ ತೋರಿಸೋದು ಇಲ್ಲಿ ಕಲಾವಿದರುಗಳನ್ನ ನಮ್ಮ ಮಾಧ್ಯಮ ಕೇಳಿದಾಗ ಅವರು ಈ ಚುಂಚನಗಿರಿ ಬಗ್ಗೆ ಏನು ಹೇಳ್ತಾರೆ, ಅವರು ಬಂದಿರೋ ಅಂಥ ಕಾರ್ಯಕ್ರಮಗಳ ಬಗ್ಗೆ ಒಂದೊಂದು ಕಲಾವಿದರನ್ನ ತೋರಿಸ್ತಾ ಹೋಗ್ತೀವಿ. ತಾವು ನೋಡ್ತಾ ಇರ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಬಂದಿರೋಂಥ ಕಲಾವಿದರನ್ನೆಲ್ಲ ಒಂದೊಂದು ಕಲೆ ನಿಮಗೆ ತೋರಿಸ್ತಾ ಹೋಗ್ತೀವಿ, ನೋಡ್ತಾ ಇರ್ರಿ. ನೋಡಿ, ಲೈಕ್ ಮಾಡಿ.